ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ಓಕೆ, ಬೆಳಗ್ಗಿಂದ ಇವತ್ತಿನ ಈ ದಿನ ಸ್ಟಾರ್ಟ್ ಆಗುತ್ತೆ. ಏನೆಲ್ಲ ಆಗುತ್ತೆ ಎಲ್ಲವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬೆಳಗ್ಗೆಯಿಂದ ನೋಡೋಣ ಎಷ್ಟು ತನಕ ಅಂತ ಹೇಳಿ. ಓಕೆ, ಇವಾಗ ಅಷ್ಟೇ ಬೆಡ್ಡೆಲ್ಲ ಕ್ಲೀನ್ ಮಾಡಿದ್ವಿ. ಪಜ್ಜು ಸ್ವಲ್ಪ ತಿರುಗಿಸಿ ಇಟ್ಟ ಬೆಡ್ಡನ್ನು ಹಾಗೆಲ್ಲ ಕ್ಲೀನ್ ಮಾಡಿ ಇವಾಗ ಹೊರಗಡೆ ಹೋಗ್ತಾ ಇದ್ದೀವಿ. ಕೆಳಗಡೆ ಟೀಗೆ ಕರಿತಾ ಇದ್ದಾರೆ. ನಾನು ಟೀ ಕುಡಿಯಲ್ಲ ಬೆಳಗ್ಗೆ ಬೆಳಗ್ಗೆ. ಇವಾಗ ಟೀ ಹಾಗೂ ಬ್ರೇಕ್ಫಾಸ್ಟ್ ಬಿಟ್ಟಿದ್ದೀನಿ. ಟೆಂಡರ್ ಕೊಕೊನಟ್ ಜ್ಯೂಸೇ ಕುಡಿತಾ ಇದ್ದೀನಿ ಸುಮಾರು ಟೈಮಿಂದ. ಓಕೆ, ಲೈಟ್ ಆಫ್ ಮಾಡೋಣ, ಹಾಗೆ ಕೆಳಗಡೆ ಹೋಗೋಣ. ಓಕೆ, ನೋಡಿ ಪಜ್ಜು ಬೆಳಿಗ್ಗೆ ಬೆಳಿಗ್ಗೆ ಎದ್ದು
ಡಯಟ್ ಮಾಡ್ತಿದ್ದಾನೆ.
ಡಯಟ್ ಮಾಡ್ತಿದ್ದೆ.
ಡಯಟಲ್ಲಿ ಎಷ್ಟು ಚಪಾತಿ ಪಜ್ಜು? ಪರೋಟ ಅದು.
ಚಪಾತಿ ಇಲ್ಲ, ಪರೋಟ 3.5.
ಪರೋಟ 3.5
ಹಾಂ, 3.5 ಪರೋಟ ತಿಂತಾ ಇದ್ದಾನೆ.
ಪ್ಲಸ್ ನೋಡಿ.
ಸುಡು ಬೇಡ ಗಟ್ಟಿ.
ಮುಖ ನೋಡಿ ಅವನದು, ಡಯಟ್ ಮಾಡುವ ಮುಖ ನೋಡಿ. ಡಯಟ್ ಡಯಟ್ ಹೇಳ್ತಾ ಇರ್ತಾನೆ ನನ್ನ ಹತ್ರ.
ಡಯಟ್ ಇದು ಒಂದು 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 ಇದಿಲ್ಲ, ಲಕ್ಷಣ ಇಲ್ಲ ಮುಖದಲ್ಲಿ.
ನಾನು ಮಾಡಿದಾಗೆ ಮಾಡು. ತಿನ್ನು ತಿನ್ನು, ಪರವಾಗಿಲ್ಲ. ಅದೆಂಥ ಬೀಜ?
ಯಾರಿಗೆ ಗೊತ್ತು, ಪಟ್ಟಿ ಹೋದೆ.
ಒಳ್ಳೆದುಂಟು.
ಒಡ್ಕ.
ನನಗೆ ಬೆಳಿಗ್ಗೆ ಬೆಳಿಗ್ಗೆ ನೋಡಿ vodka,
Vodka,
Johnnie Walker.
Tender coconut.
Tender coconut vodka.
ಹ್ಞೂ. ಓ, ನನ್ನ ಕಾಲು ನೋವು. ವಾವ್, ನೋಡಿ ಇದು ನಂದು ಸ್ಪೆಷಲ್.
ಉಪ ದಿನ ಕಥ ಕೆಲಸ.
ಮತ್ತೆ that chef ಕರ್ತಾ. ಯಾವ ಅವಾರ್ಡ್ ಸಿಕ್ಕಿದೆ ನಿಮಗೆ?
ಓ, ಇಲ್ಲಿ ಸಪ್ಪೆ ಹೋದ. ಹಾಂ,
ಯಾವ ಹ್ಯಾಟ್ ಸಿಕ್ಕಿದೆ ನಿಮಗೆ? Brown hat chef.
chef ಇದು ಬಿಗಿನರ್ಸ್ ಶೆಫ್.
ಓ, ಬಿಗಿನರಾ?
ಮತ್ತೆ ವೈಟ್ ಸಿಗುತ್ತೆ ನಮಗೀಗ, ಬ್ರೌನ್.
ಮತ್ತೆ ಬ್ಲ್ಯಾಕಾ? Dark brown.
ಹಾಂ, ಮತ್ತೆ ವೈಟ್ ಲಾಸ್ಟ್.
ಮತ್ತೆ ಮಿಶಿಲಿನ್ ಸ್ಟಾರ್.
ಹಾಂ ಹಾಂ, ಮತ್ತೆ ಅದು ಅವರದ್ದು ಹೇಳಿದ್ರಲ್ಲ
ಮತ್ತೆ ಮಿಶಿಲಿನ್ ಸ್ಟಾರ್.
ಮತ್ತೆ ಅದು
ಅದೇ.
ಚಂದ ಕಾಣ್ತೀರಾ. ಇದನ್ನು ಹಾಕೊಂಡೆ ನಾ ಇನ್ನು ಮಲಗುದೆಲ್ಲ.
ಹಾಂ, ಕೊಟ್ಟ ಮೇಲೆ ಆಗ್ತಾ ಇರೋದು ಇನ್ನು.
ಹೌದು, ಹೊರಗಡೆ ಹೋಗುವಾಗೆಲ್ಲ ಸುತ್ತಾಡ್ಲಿಕ್ಕೆ.
ಹ್ಞೂ, ಅವರದಂತ ನಡೀತಾ ಉಂಟು ಒಳಗಡೆ.
ಇಬ್ರು ಹೆಂಗಸರ ಪಟಂಗ ಹೊಡಿತಿದ್ದಾರೆ ಅಲ್ಲಿ.
ಎಂತ ಮಾಡ್ತಿದ್ದೀರಾ ಇಬ್ರು ಹೆಂಗಸರು, ಲೇಡೀಸ್? ನೋಡಿ, ಎಂತೆಂತ ಹೇಳುದು ಮತ್ತೆ ಕೂಗುದು. ಯಾರ ಬಗ್ಗೆ ಚಾಡಿ ಹೇಳ್ತಿದ್ರಿ?
ನೀರುಳ್ಳಿ ಬಗ್ಗೆ.
ನೀರುಳ್ಳಿ. ಅದಕ್ಕೆ ನೀರುಳ್ಳಿ ನಿಮ್ಮನ್ನು ಕೂಗಿಸಿದ್ದ? ಯಾವುದಕ್ಕೆ? ಮಟನಾ? ಮಟನ್ ಎಂತ ಮಾಡ್ತೀರಾ? ಅದು ಗ್ರೇವಿನ, ಸುಕ್ಕನಾ?
ಸುಕ್ಕ.
ಓ, ಮಟನ್ ಸುಕ್ಕ.
ಅಣ್ಣನಿಗೆ ಮತ್ತೆ ಅತ್ತಿಗೆಗೆ ಹೇಗೆ ಆಗಬೇಕು, ಅವರಿಗೆ ಹೇಗೆ ಬೇಕೋ ಹಾಗೆ.
ನಮಗೆ ಮತ್ತೆ ನಮಗೆ ಹೇಗೆ ಬೇಕು ಹಾಗೆ ಮಾಡಲ್ವಾ? ಯಾಕೆ? ನೋಡಿ ಆಂಟಿ, ನೋಡಿ ಫೆಲ್ಸಿ ಆಂಟಿ, ನಮ್ಮ ಆಂಟಿ ಚಂದ ಚಂದ ಅಡಿಗೆ ಮಾಡಿ ಕೊಡುವ ಆಂಟಿ. ಮಾಡಿ ಮಾಡಿ.
ಮಂಗಿ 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 ಮಂಗಿ.
ನೀನು ದೊಡ್ಡ ಪಿಂಗಿ.
ನೀನಾ?
ನೀನು.
ನೀನು ದೊಡ್ಡ ಹಂದಿ ಆಯ್ತಲ್ಲ?
ನೀ ಕಾಡಂದಿ.
ಕಾಡಂದಿ ನೀನು ಮಾರೆ.
ಹಾಯ್ ಎಲ್ಲರಿಗೂ. ಓಕೆ, ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಗಂಟೆ 11, 12, 11:30 ಆಗ್ತಾ ಬಂತು. ಅಂದರೆ ನಾನು ಬ್ರೇಕ್ಫಾಸ್ಟ್ ಮಾಡಲಿಲ್ಲ, ನಾನು ತೋರಿಸಿದೆ ನಿಮಗೆ. ಈ ಟೈಮಲ್ಲಿ ನಾನೊಂದು ಡ್ರಿಂಕ್ ಕುಡಿತೀನಿ. ಏನಾದರೂ ಕುಡಿಯುವಾಗ ಇದು ಮಾಡುವಾಗ ನಿಮ್ಮ ಜೊತೆ ಶೇರ್ ಮಾಡಿ ಅಂತ ಹೇಳಿ ಸುಮಾರು ಸಲ ಹೇಳಿದ್ದೀರಾ. ಹಾಗಾಗಿ ಇದು ನಾನಿವಾಗ ಕುಡಿಯೋದುಂಟಲ್ಲ, ನನಗೆ ಡಯಟಿಗೆ ಮಾತ್ರ ಅಲ್ಲ, ಇದು ಅಮ್ಮನಿಗೆ ಕೂಡ ಅಥವಾ ನಮಗೆಲ್ಲರಿಗೂ ಕೂಡ ಮನೆಯಲ್ಲಿ ನಾವು ಮಾಡಿ ಕುಡಿತೀವಿ. ಇದಂದರೆ ಎಲ್ಲದಕ್ಕೂ ಕೂಡ ಬೆಸ್ಟ್. ನಿಮಗೆ ಯಾವುದೇ ಹೆಲ್ತ್ ಪ್ರಾಬ್ಲಮ್ ಇದ್ದವ್ರಿಗೆ ಕೂಡ, ಅಥವಾ ಡಯಟ್ ಇಲ್ಲದವ್ರಿಗೆ ಕೂಡ, ಅಥವಾ ನಿಮಗೆ ಮುಂದೆ ನಿಮ್ಮ ಆರೋಗ್ಯ ತುಂಬ ಚೆನ್ನಾಗಿ ಇರಲಿ ಅಂತ ಹೇಳಿ ಬಯಸುವವರಿಗೆ ಎಲ್ಲರಿಗೂ ಕೂಡ ಇದು ತುಂಬ ಬೆಸ್ಟ್. ಇದರ ಹೆಸರು ನೀವು ಸುಮಾರು ಸಲ ಕೇಳಿರ್ಬೋದು ಅಥವಾ ನೀವು ಕುಡಿತಾ ಇರ್ಬೋದು ಎಲ್ಲರೂ. ಯಾಕೆಂದರೆ ಎಲ್ಲರೂ ಹೆಚ್ಚಾಗಿ ಇವಾಗ ಇದನ್ನು ಯೂಸ್ ಮಾಡ್ತಾ ಇರೋದು ನಂಗೆ ಗೊತ್ತು. ನಾನಿಲ್ಲಿ ಸಮೃದ್ಧಿ ಮಿಲ್ಲೆಟ್ಸ್ ಯೂಸ್ ಮಾಡ್ತಾ ಇದ್ದೀನಿ. ಸ್ಪ್ರೌಟ್ ಪೌಡರ್, ಇದು ಸ್ಪ್ರೌಟ್ ಪೌಡರ್ ಅಂತ ಹೇಳುವಾಗ ನಿಮ್ಗೆ ಗೊತ್ತಾಯ್ತಲ್ವಾ, ಎಲ್ಲ ಸಿರಿಧಾನ್ಯ, ಮೊಳಕೆ ಕಾಳು ಅದನ್ನೆಲ್ಲ ಸೇರಿಸಿ ಇದನ್ನು ಮಾಡಿರ್ತಾರೆ. ನಾವೇನು ಗೊತ್ತುಂಟ, ಕೆಲವೊಮ್ಮೆ ರಾಗಿ ಅಂಬ್ಲಿ ಅದೆಲ್ಲ ಕುಡಿತಾ ಇದ್ವಿ, ಆದ್ರೆ ಇವಾಗ ಅದಕ್ಕಿಂತ ಬೆಸ್ಟ್ ಇದು ಬಂದಿದೆ ಅಲ್ವಾ. ಇದ್ರಲ್ಲಿ ಅಂದ್ರೆ ಎಲ್ಲ ಅಂಶ ಕೂಡ ಇದೆ. ಹಾಗಾಗಿ ಇದನ್ನೇ ಕುಡಿತೀವಿ. ಅಮ್ಮನಿಗೆ ಕೂಡ ಇದು ತುಂಬಾ ಬೆಸ್ಟ್. ಹಾಗಾಗಿ ನಾನು ತರಿಸಿದ್ದೆ. ನನಗೂ ಆಗುತ್ತೆ, ಅಮ್ಮನಿಗೂ ಆಗುತ್ತೆ, ಎಲ್ರಿಗೂ ಕೂಡ ಆಗುತ್ತೆ. ಇದು ಕೇವಲ ನೀವು ಊಟದ ಟೈಮ್, ಒಂದು ಊಟ ಅಂದ್ರೆ ಡಯಟ್ ಇದ್ದವರಿಗೆ ಊಟ ಬಿಟ್ಟು ಕೂಡ ನೀವು ಇದನ್ನು ಕುಡಿಬಹುದು, ಅಥವಾ ಟೀ ಟೈಮಲ್ಲಿ ಕೂಡ ನೀವು ಇದನ್ನು ಕುಡಿಬಹುದು, ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಟೈಮಲ್ಲಿ ಕೂಡ ನೀವು ಇದನ್ನು ಕುಡಿಬಹುದು. ಹಾಗೆ ಯಾವಾಗ ನಿಮಗೆ ಆಗುತ್ತೆ ಆ ಟೈಮಲ್ಲಿ ನೀವು ಇದನ್ನು ಕುಡಿಬಹುದು. ಹಾಗೂ ನೆಕ್ಸ್ಟ್ ಇನ್ನೊಂದೇನೆಂದ್ರೆ, ಇದು ಎಲ್ರಿಗೂ ಕೂಡ ಬೆಸ್ಟ್. ಒಮ್ಮೆಲೆ ನಿಮಗೆ ಶುಗರ್ ಇದೆ ಆದರೆ, ಅಥವಾ ನಿಮಗೆ BP ಇದೆ ಆದರೆ, ಸುಸ್ತಾಗ್ತಿದೆ ಆದರೆ ತುಂಬ, ಕೆಲವರಿಗೆ PCOD ಅದೆಲ್ಲ ಇರುತ್ತೆ, ಅಂಥವರಿಗೆ ನಿಮ್ಮ ಇಮ್ಯುನಿಟಿ ಪವರ್ ಹೆಚ್ಚಿಸ್ಲಿಕ್ಕೆ. ಈಗ ನಿಮ್ಗೆ ಗೊತ್ತುಂಟು, ಕೆಲವರಿಗೆ ಕೊರೋನಾ ಅದು ಇದೆಲ್ಲ ಬಂದಮೇಲೆ ಕೆಲವರ ಇಮ್ಯುನಿಟಿ ಶಕ್ತಿ, ರೋಗ ನಿರೋಧಕ ಶಕ್ತಿ ಎಲ್ಲ ಕಮ್ಮಿ ಆಗಿರುತ್ತೆ, ಇಂಜೆಕ್ಷನ್ ಎಲ್ಲ ಕೊಟ್ಟಿರ್ತಾರೆ. ಅಂಥವ್ರಿಗೆ ಎಲ್ಲರಿಗೂ ಕೂಡ ಇದು ತುಂಬ ಬೆಸ್ಟ್. ಮತ್ತು ಮೇನ್ ಆಗಿ ಕೆಲವರಲ್ಲಿ ಕೆಂಪು ರಕ್ತ ಕಣ ಅದೆಲ್ಲ ಇರಲ್ಲ, ಥೈರಾಯ್ಡ್ ಇರುತ್ತೆ, ಈಗ ಹೆಚ್ಚಾಗಿ ಎಲ್ರಿಗೂ ಇರುತ್ತಲ್ವ ಥೈರಾಯ್ಡ್, ಅಂಥವ್ರಿಗೆ ಎಲ್ಲದಕ್ಕೂ ಕೂಡ ಇದು ತುಂಬ ಬೆಸ್ಟ್ ನಿಮಗೆ. ಇದರಲ್ಲಿ ಶುಗರ್, ಕಲರ್, ಪ್ರಿಸರ್ವೇಟಿವ್ ಏನು ಕೂಡ ಇರಲ್ಲ. ಒಮ್ಮೆಲೆ ನಿಮಗೆ ಕುಡಿಯುವಾಗ ಸ್ವಲ್ಪ ಸಕ್ಕರೆ ಅಂಶ ಏನಾದರೂ ಬೇಕಿದ್ರೆ ಬೆಲ್ಲ ಎಲ್ಲ ಹಾಕಿ ಕುಡಿಬೋದು, ಅಥವಾ ಉಪ್ಪು ಹಾಕಿ ಕೂಡ ನೀವು ಕುಡಿಬೋದು. ಹೇಗೆ ಮಾಡೋದಂತ ಹೇಳಿ ಹೇಳ್ತೀನಿ. ಅದಕ್ಕಿಂತ ಮೊದಲು ಇದರಲ್ಲಿ ಏನೆಲ್ಲ ಇದೆ, ಇದರಲ್ಲಿ ನಾನು ಆವಾಗಲೇ ಹೇಳಿದಾಗೆ ಮೊಳಕೆ ಕಾಳುಗಳಿವೆ. ಮೋಸ್ಟ್ಲಿ ಒಂದು 15 ರೀತಿಯ ಮೊಳಕೆ ಕಾಳುಗಳು ಇದರಲ್ಲಿ ಒಳಗೆ ಇವೆ. ಹಾಗೂ ಡ್ರೈ ಫ್ರೂಟ್ಸ್ ಇದೆ. ನೆಕ್ಸ್ಟ್ ಇದರಲ್ಲಿ ಕೆಲವು ಮಸಾಲ ಪದಾರ್ಥ ಇದೆ. ಹಾಗೂ 9 ರೀತಿಯ ಸಿರಿಧಾನ್ಯ ಕೂಡ ಇದರಲ್ಲಿ ಇದೆ. ಹಾಗೂ ನೆಕ್ಸ್ಟ್ ಇನ್ನೊಂದೇನು ಗೊತ್ತುಂಟಾ, ಇದನ್ನು ಇವಾಗ ನಾವು ಮೊಳಕೆ ಅದೆಲ್ಲ ರೋಸ್ಟ್ ಮಾಡಿ ಪೌಡರ್ ಮಾಡ್ತೀವಲ್ವಾ, ರೋಸ್ಟ್ ಮಾಡುವಾಗ ಇವರು ಕ್ಲೇ ಪಾಟ್ ಉಂಟು ನೋಡಿ, ಮಣ್ಣಿನ ಪಾಟ್ ಅಂತ ಹೇಳ್ತೀವಿ, ಅದರಲ್ಲಿ ರೋಸ್ಟ್ ಮಾಡಿ ಪೌಡರ್ ಮಾಡಿರ್ತಾರೆ. ಫುಲ್ ನ್ಯಾಚುರಲ್ ಆರ್ಗ್ಯಾನಿಕ್ ಆಗಿದೆ ಇದು. ಓಕೆ, ಇದು ಮಾಡೋದು ತುಂಬ ಸುಲಭ. ಯಾವ ರೀತಿ ಮಾಡೋದು ಅಂತ ಹೇಳಿ ಇವಾಗ ತೋರಿಸ್ತೀನಿ ಬನ್ನಿ. ಓಕೆ, ಹಾಲು ಇಷ್ಟ ಇದ್ದವರು ಹಾಲಲ್ಲಿ ಕುಡಿಬಹುದು, ಅಥವಾ ನೀರು ಇಷ್ಟ ಇದ್ದವರು ನೀರಲ್ಲಿ ಕೂಡ ಮಾಡಿ ಇದನ್ನು ಕುಡಿಬಹುದು. ನಾನಿಲ್ಲಿ ಇದನ್ನು ಹಾಲಲ್ಲೇ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಅಂದ್ರೆ ಎಷ್ಟು ಗೊತ್ತುಂಟಾ, ಒಂದು ಕಪ್ಪಿಗೆ 2 ಚಮಚದಷ್ಟು ಪೌಡರ್, 2 ಟೇಬಲ್ ಸ್ಪೂನ್ ಅಷ್ಟು ಪೌಡರ್ ಯೂಸ್ ಮಾಡಲಿಕ್ಕೆ, ಒಂದು ಕಪ್ ನೀರಿಗೆ ಅಂದ್ರೆ ಒಬ್ಬರಿಗೆ 2 ಟೇಬಲ್ ಸ್ಪೂನ್ ಹಾಕ್ಲಿಕ್ಕೆ, ಆ ಲೆಕ್ಕದಲ್ಲಿ ನಾವು ಹಾಕ್ಲಿಕ್ಕೆ ಉಂಟಿಲ್ಲಿ. ನಾನಿಲ್ಲಿ ಒಂದು 5 ಜನರಿಗೆ ಮಾಡ್ತಾ ಇದ್ದೀನಿ ಇವಾಗ. 5 ಕಪ್ಪಷ್ಟು ಹಾಲು, ಹಾಲೆಂದರೆ ಇದಕ್ಕೆ ಸ್ವಲ್ಪ ನೀರನ್ನು ಕೂಡ ಬೆರೆಸ್ತೀನಿ. 5 ಗ್ಲಾಸ್ ಇಲ್ಲಿ ಹಾಲನ್ನು ಹಾಕಿದ್ದೀನಿ, ಸ್ವಲ್ಪ ನೀರು ಬೆರೆಸಿ. ಓಕೆ, ಇದನ್ನು ಇವಾಗ ಓಪನ್ ಮಾಡೋಣ. ನೋಡಿ, ಈ ರೀತಿ ಪ್ಯಾಕೆಟ್ ಇರುತ್ತೆ, 2 ಪ್ಯಾಕೆಟ್ ಉಂಟು ನೋಡಿ. ಓಕೆ, ಇವಾಗ ನಾನು ಹೇಳಿದಾಗೆ ಒಬ್ಬರಿಗೆ 2 ಟೇಬಲ್ ಸ್ಪೂನ್ ಹೇಳಿದೆಲ್ಲ, 2 ಚಮಚ. ಆ ಲೆಕ್ಕದಲ್ಲಿ 5 ಕಪ್ಪಿಗೆ ನಾನು 10 ಚಮಚದಷ್ಟು ಹಾಕ್ತಾ ಇದ್ದೀನಿ ಇಲ್ಲಿ. ನೋಡಿ, ಈ ರೀತಿ ಇರುತ್ತೆ ಪೌಡರ್ ನೋಡಲಿಕ್ಕೆ. ನೋಡಿ ಹೀಗೆ ಇದರಲ್ಲಿ ಎಲ್ಲ ಕೂಡ ಇದೆ ನಿಮಗೆ. ಜವಾರ್, ತೂರ್ದಾಳು, ಹುರುಳಿ, ಬ್ಲ್ಯಾಕ್ ಪೆಪ್ಪರ್, ಮತ್ತು ಮೆಂತೆ ಎಲ್ಲ, ರೆಡ್ ರೈಸ್, ಬಾರ್ಲಿ, ಅದು ಇದು ಎಲ್ಲ ಕೂಡ ಇದರಲ್ಲಿರುತ್ತೆ. ರಾಗಿ ಇರುತ್ತೆ, ಸೋಯಾಬೀನ್, ಫ್ಲ್ಯಾಕ್ಸ್ ಸೀಡ್ಸ್ ಎಲ್ಲ ನಿಮಗೆ ಪ್ರೋಟೀನ್, ಫೈಬರ್ ಕೊಡುವಂಥ ಎಲ್ಲ ಅಂಶ ಇದರಲ್ಲಿದೆ. ಓಕೆ, ಇದಕ್ಕೆ ಸ್ವಲ್ಪ ನೀರು ಅಥವಾ ಹಾಲನ್ನು ಹಾಕಿ ಫಸ್ಟಿಗೆ ಮಿಕ್ಸ್ ಮಾಡೋಣ.
ಸ್ವಲ್ಪ ಮಿಕ್ಸ್ ಮಾಡಿ ಹಾಕಿದರೆ ಗಂಟು ಗಂಟಾಗಿ ಬರೋದಿಲ್ಲ. ಇದರಲ್ಲಿ ಮತ್ತೆ ಇದು ಕೂಡ ಉಂಟು ಶೇಂಗಾ. ಇದು ಫ್ಲೇವರ್ ಇವಾಗ ಶೇಂಗದ್ದೇ ಬರ್ತಾ ಉಂಟು ಸ್ವಲ್ಪ ಇದರಲ್ಲಿ ಲೈಟಾಗಿ. ಓಕೆ ನೋಡಿ, ಈ ರೀತಿ ಕಂಪ್ಲೀಟಾಗಿ ಇವಾಗ ಇದನ್ನು ಮಿಕ್ಸ್ ಮಾಡಿದ್ದೀನಿ. ಓಕೆ, ಇದಕ್ಕೆ ಹಾಕಿ ಚೆನ್ನಾಗಿ ಒಂದು 5 ನಿಮಿಷ ಇದನ್ನು ಕುದಿಸೋಣ. ಬೆಲ್ಲ ಇಷ್ಟ ಇಲ್ಲದವರು ಸ್ವಲ್ಪ ಉಪ್ಪನ್ನು ಹಾಕಿ ಕುಡಿಬೋದು, ಅಥವಾ ಹೀಗೇನೂ ಕುಡಿಬೋದು, ಚಪ್ಪೆ ಕುಡಿಯೋರು. ನಾನಿಲ್ಲಿ ಬೆಲ್ಲ ಹಾಕಿ ಮಾಡೋದು ಇದನ್ನು. ಓಕೆ ನೋಡಿ, ಲೈಟಾಗಿ ಇವಾಗ ಕುದೀತಾ ಉಂಟು. ಚೆನ್ನಾಗಿ ಒಂದು ಕುದಿ ಬರಲಿ, ಒಂದು 5 ನಿಮಿಷ ಒಳ್ಳೆ ರೀತಿ ಇದನ್ನು ಕುದಿಸೋಣ. ಓಕೆ, 5 ನಿಮಿಷ ಒಳ್ಳೆ ರೀತಿ ಇದು ಕುದಿ ಬಂದಿದೆ. ಸ್ವಲ್ಪ ಉಪ್ಪನ್ನು ಹಾಕ್ತೀನಿ, ಇದು ತುಂಬ ಇಷ್ಟ. ರಾಗಿ ಮಾಲ್ಟ್ ಮಾಡುವಾಗ ಕೂಡ ಹಾಗೆ ಸ್ವಲ್ಪ ಉಪ್ಪು ಹಾಗೂ ಬೆಲ್ಲ ಎರಡೂ ಹಾಕೋದು ನಾನು. ಇದಕ್ಕೆ ಕೂಡ ಹಾಗೇನೆ ಲೈಟಾಗಿ ಚುಟುಕಿಯಷ್ಟು ಉಪ್ಪನ್ನು ಹಾಕಬೇಕು. ಸ್ವಲ್ಪ ಸ್ವಲ್ಪ ಇದು ತಣ್ಣಗಾಗಲಿ. ಓಕೆ, ಇವಾಗ ಇದಕ್ಕೆ ನಾನು ಸ್ವಲ್ಪ ಬೆಲ್ಲವನ್ನು ಹಾಕ್ತಾ ಇದ್ದೀನಿ. ಓಕೆ, ರೆಡಿ ಆಯ್ತು. ಇವಾಗ ಬಿಸಿ ಉಂಟು ಸ್ವಲ್ಪ. ಟೇಸ್ಟಿ ಉಂಟು ಮಾತ್ರ, ಚೆನ್ನಾಗಿದೆ ತುಂಬ. ಹೇಗಿದೆ ಫ್ಲೇವಿಟಾ, ಕುಡ್ದಿಯಾ?
ಇಲ್ಲ, ಚಂದ ಉಂಟು, ಒಳ್ಳೆದುಂಟು.
ಇದು
ಅಂಗನವಾಡಿ ಫುಡ್ ತಿಂದಾಗ ನೆನಪು.
ಸ್ವಲ್ಪ ಅಂಗನವಾಡಿ ಇದು ಮೊದಲೆಲ್ಲ ನಮಗೆ ಲಡ್ಡು ಎಲ್ಲ ಕೊಡ್ತಿದ್ರು ನೋಡಿ, ಫುಡ್ ಅದೆಲ್ಲ ನೆನಪಾಗ್ತಾ ಉಂಟು.
ಫುಡ್ಡು.
ಟೇಸ್ಟಿ ಉಂಟು ಮಾತ್ರ, ತುಂಬ ಚೆನ್ನಾಗಿದೆ ಅಮ್ಮ,
ಹೌದು, ಒಂಥರ ರಾಗಿ ರಾಗಿ ತರ ಇಲ್ಲ, ಒಳ್ಳೆದುಂಟು.
ಚೆನ್ನಾಗಿದೆ ಅಮ್ಮ. ಹೇಗಿದೆ?
ಚೆನ್ನಾಗಿದೆ.
ಚೆನ್ನಾಗಿದೆ ಅಲ್ಲ? ಸ್ವಲ್ಪ ಬೆಲ್ಲ ಕಮ್ಮಿ ಆಯ್ತಾ ಅಂತ,
ಹಾ,
ಪರವಾಗಿಲ್ಲ.
ಒಂದು ಕಮ್ಮಿ ಉಂಟು.
ಸ್ವಲ್ಪ ಸ್ವಲ್ಪ ಬೆಲ್ಲ ಕಮ್ಮಿ ಹಾಕಿದ್ದೆ.
ಸ್ವೀಟ್ ಸ್ವಲ್ಪ ಕಮ್ಮಿ ಆಯ್ತು, ಇಲ್ಲ ಒಳ್ಳೆದುಂಟು. ಇದರದ್ದು ಮಣ್ಣೆ ಮಾಡ್ಬೇಕು, ಒಳ್ಳೇದಾಗ್ಬೋದು.
ಇದ್ರದ್ದು ಮಣ್ಣಿ ಎಲ್ಲ ಮಾಡಿದ್ರೆ ತುಂಬಾ ಚೆನ್ನಾಗಾಗುತ್ತೆ. ಓಕೆ, ಇದು ಕೇವಲ ಇದಕ್ಕೆ ಮಾತ್ರ ಅಲ್ಲ, ನಿಮ್ಮ ಬೋನ್ಸ್ ಹಾಗೂ ನಿಮ್ಮ ಬ್ರೈನ್ ಡೆವಲಪ್ಮೆಂಟ್ಗೆ, ಬ್ಲಡ್ ಸರ್ಕ್ಯುಲೇಷನ್ಗೆ ಎಲ್ಲದಕ್ಕೂ ಕೂಡ ತುಂಬಾ ಬೆಸ್ಟ್ ಇದು. ಖಂಡಿತ ಇದನ್ನು ನೀವು ಟ್ರೈ ಮಾಡಿ. ಇದರ ಲಿಂಕ್ ಅದು ಇದು ಎಲ್ಲ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಕೇವಲ ಇದು ಮಾತ್ರ ಅಲ್ಲ, ದೊಡ್ಡವರಿಗೆ, ಮಕ್ಕಳಿಗೆ ಬೇಬಿ ಫುಡ್ ಕೂಡ ರಾಗಿ ಮಾಲ್ಟ್ ಉಂಟು. ಅಂದ್ರೆ ರಾಗಿ ಅಂತಲ್ಲ, ಇದು ಹೆಸರು ರಾಗಿ ಮಾಲ್ಟ್, ಆದ್ರೆ ಇದರಲ್ಲಿ ಕೂಡ ಅದೇ ಸೇಮ್ ಸ್ಪ್ರೌಟ್ ಗ್ರೈನ್ಸ್ ಎಲ್ಲ ಉಂಟು. ತುಂಬ ವಿಧಾನದಲ್ಲಿ rich protein, calcium, 100% natural. ಇದು ಕೂಡ ಬೇಬಿ ಫುಡ್ ಕೂಡ ನಿಮಗೆ ಸಿಗುತ್ತೆ. ಹಾಗಾಗಿ ನೀವು ಖಂಡಿತ ನಿಮ್ಮ ಮಕ್ಕಳಿಗೆ ಕೊಡ್ಬೋದು. ಯಾಕೆಂದರೆ ಎಲ್ರಿಗೆ ಮನೆಯಲ್ಲೇ ಮಾಡಲಿಕ್ಕೆ, ತಯಾರು ಮಾಡಲಿಕ್ಕೆ ಆಗಲ್ಲಲ್ಲ ಬೇಬಿ ಫುಡ್ಡು, ಅಂಥವ್ರಿಗಿದು ತುಂಬ ಬೆಸ್ಟ್. ಓಕೆ, ಇದರದೆಲ್ಲ ಲಿಂಕ್ ಏನಾದರೂ ಬೇಕಿದ್ರೆ ಎಲ್ಲವನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಅಲ್ಲಿಂದ ನೀವು ಈಸಿಯಾಗಿ ನಿಮಗೆ ಬೇಕಿದ್ರೆ ನೀವು ತಗೊಳ್ಬೋದು. ಖಂಡಿತವಾಗ್ಲೂ ನಿಮ್ಮ ಹೆಲ್ತ್ ಇಂಪ್ರೂವ್ ಆಗಲಿಕ್ಕೆ ನಿಮಗೆ ಇದು ಹೆಲ್ಪ್ ಮಾಡುತ್ತೆ, ನನ್ನ ಗ್ಯಾರಂಟಿ. ಇದು ತುಂಬ ಚೆನ್ನಾಗಿದೆ, ಇದು ಕುಡೀರಿ.
ಒಬ್ರು ತಿಂತಿದ್ದಾರೆ.
ಓಕೆ, ಇವಾಗ ನಾವು ಜಿಮ್ಮಿಗೆ ಹೊರಟಿದ್ದೀವಿ. ಅಂದರೆ ಸ್ವಲ್ಪ ಲೇಟ್ ಆಯಿತು ಇವತ್ತು ಹೊರಡುವಾಗನೇ, ಹತ್ರ ಹತ್ರ 1:45 ಆಯಿತು.
1:45.
ಇನ್ನು ಕೂಡ ಊಟ ಎಲ್ಲ ಮಾಡಲಿಲ್ಲ, ನನ್ನಿಂದಲೇ ಸ್ವಲ್ಪ ಲೇಟ್ ಆಯಿತು ಇವತ್ತು. ಹಾಗೆ ಕೆಲವೊಮ್ಮೆ ಆಗುತ್ತೆ ಹೆಚ್ಚು ಕಮ್ಮಿ, ಏನು ಮಾಡೋದಲ್ವಾ. ಅಂದರೆ ಜಿಮ್ಮೆಲ್ಲ ಆಗುವಾಗ ಪಾಪ ಇವರಿಗೆ ಲೇಟ್ ಆಗುತ್ತಾ ಅಂತ ಹಸಿವಾಗುತ್ತೆ ಇರಬೇಕು.
ಇಲ್ಲ ಇಲ್ಲ.
ಓಕೆ, ಇನ್ನು ಫಾಸ್ಟಾಗಿ ಜಿಮ್ ಒಂದು ಮುಗಿಸಿ ಆಮೇಲೆ ಹೋಗೋದು. ಓಕೆ, ಇನ್ನಲ್ಲಿ ಸಿಗ್ತೀನಿ ನಾನು. ಓಕೆ, ಮೆಟ್ಲತ್ತಿ ಹೋಗೋದೇ ದೊಡ್ಡ ಜಿಮ್ ಆಗುತ್ತೆ.
Cardio cardio.
Entry ಮಾಡ್ತಾ ಇದ್ದಾನೆ.
ಮಾಡು ಮಾಡು, ಬೇಗ ಮಾಡು.
ಇದ್ಯಾವ ಅವತಾರ ಮಹಾಪ್ರಭುಗಳೇ?
ನಿಮ್ಮ ದಾಸಿಯನ್ನು ಕರೀಬೇಕಾ ನಿಮ್ಮ ಮೈ ಮಸಾಜ್ ಮಾಡಲು ಬೇಕಾ?
ಮಸಾಜ್
ಎಷ್ಟು ದಾಸಿಗಳು ಬೇಕು ನಿಮಗೆ? ಮಲಗಿ ಪ್ರಭು, ಮಲಗಿ. ನಾವೆಲ್ಲ ಇಲ್ಲಿ ಕೂತ್ಕೊಂಡು ನಿಮ್ಮನ್ನು ನೋಡ್ತಾ ಇದ್ದೀವಿ.
ಗಾಳಿ ಹಾಕ್ತೀವಿ ನಾವು, ಗಾಳಿ ಹಾಕ್ತೀವಿ ನಿಮ್ಮ ನೋಡಿ.
ಗುಡ್ ಈವ್ನಿಂಗ್ ಎಲ್ರಿಗೂ, ಹೇಗಿದ್ದಾರೆ ಎಲ್ಲರೂ? ಓಕೆ, ಇವಾಗ ನಾವು ಇವತ್ತು ಟೀ ಕುಡಿಯಲ್ಲ, ಅದರ ಬದಲು ನಾನೊಂದು ಡೆಸರ್ಟ್ ರೀತಿ ಮಾಡಿ ಒಂದು ಡ್ರಿಂಕ್ ಮಾಡಿದ್ದೀನಿ. ಕ್ಯಾರೆಟ್ ಇದ್ದದ್ದು ತುಂಬ ಚೆನ್ನಾಗಾಗುತ್ತೆ, ಅದನ್ನು ಕುಡಿತಾ ಇದ್ದೀನಿ. ಅದನ್ನು ಆಲ್ರೆಡಿ ನಾನು ರೆಸಿಪಿ ಚಾನಲಲ್ಲಿ ಹಾಕಿದ್ದೀನಿ, ಸುಮಾರು ಜನ ಟ್ರೈ ಮಾಡಿರ್ಬೋದು. ಹೇಗೆ ಹೇಗೆ ಆಗಿತ್ತು, ಟ್ರೈ ಮಾಡಿದ್ದೀರಾ ಏನು ಅಂತ ಹೇಳಿ ಹೇಳಿ ನನಗೆ, ತುಂಬ ಚೆನ್ನಾಗಾಗುತ್ತೆ. ನೋಡಿ, ಈ ರೀತಿ ಇರುತ್ತೆ ನೋಡಲಿಕ್ಕೆ. ಇದಕ್ಕೆ ಸಾಬುದಾನ ಹಾಕಿದ್ದೀನಿ, ಮತ್ತೆಂತ ಉಂಟು, ಕ್ಯಾರೆಟ್ ಉಂಟು, ಆಮೇಲೆ ಬನಾನ ಉಂಟು, ತುಂಬ ಚೆನ್ನಾಗಾಗುತ್ತೆ. ಓಕೆ, ಇಲ್ಲಿ ಸೂಪ್ ಮಾಡ್ತಾ ಇದ್ದೀವಿ. ಸೂಪಿಗೆ ಕ್ಯಾರೆಟ್, ಟೊಮೆಟೊ ಅದೆಲ್ಲ ಹಾಕಿ, ಆಮೇಲೆ ಜಿಂಜರ್, ಗಾರ್ಲಿಕ್ ಇದನ್ನೆಲ್ಲ ಸಣ್ಣ ಸಣ್ಣ ಕಟ್ ಮಾಡಿ ಒಟ್ಟಿಗೆ ಹಾಕ್ತೀನಿ ನಾನು. ಇದಕ್ಕೆ ಯಾವುದೇ ರೀತಿಯ ಆಯಿಲೆಲ್ಲ ಹಾಕಲ್ಲ. ಇಲ್ಲಿ ಚಿಕನ್ ಸೂಪ್ ಮಾಡೋದು ನನಗೆ ಮತ್ತು ಹಾಫ್ ಕೆಜಿ ಚಿಕನ್ ನನಗೆ ಮತ್ತು ನನ್ನ ಹಸ್ಬೆಂಡಿಗೆ ನೈಟ್. ಓಕೆ, ಚಿಕನ್ನಿಗೆ ಸ್ವಲ್ಪ ನೀರನ್ನು ಹಾಕಿದ್ದೀನಿ, ಇಬ್ಬರಿಗೆ ಬೇಕಾಗುವಷ್ಟು. ಹಾಗೂ ಕ್ಯಾರೆಟ್, ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ, ನೀರುಳ್ಳಿ ಎಲ್ಲವನ್ನು ಇದಕ್ಕೆ ಹಾಕೋಣ. ಇದರಿಂದ ಸ್ವಲ್ಪ ನಮಗೆ ಶಕ್ತಿ ಸಿಗುತ್ತೆ, ಶಕ್ತಿ ಮೇ ಮುಕ್ತಿ.
ना ना ना, ओढ ना तुमका.
ಸ್ವಲ್ಪ ಅರಶಿನ, ಉಪ್ಪು ಹಾಕಿದ್ದೀನಿ, ಹಾಗೂ ಗ್ರೀನ್ ಚಿಲ್ಲೀಸ್.
Wow, what a soup. Smooth, smooth, smooth.
ಇವಾಗ ಚೆನ್ನಾಗಿ ಇದೆಲ್ಲ ಚಿಕನ್ ಒಟ್ಟಿಗೆ ಕುದಿಲಿ, ಕುತು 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 ಅಂತ.
ಜಿಗ್ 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 ಜಿಗ್.
ಓಕೆ, ಇವಾಗ ಇದೆಲ್ಲ ಚಿಕನ್ ಒಂದಿಗೆ ಚೆನ್ನಾಗಿ ಕುದಿಲಿ.
ಜಿಗ್ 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 ಜಿಗ್
ಚಿಕನ್ ಇದ್ದ ಎಲ್ಲ ಕುಚು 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 ಅಂತ ಇದರಲ್ಲಿ ಬಿಡಲಿ.
ಜಿಗ್ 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 ಜಿಗ್. ಬಾಬಾ.
ಹೇಗಿದೆ? ಆಯಿಲ್, ಪೆಪ್ಪರ್, ನಂದು ಡಯಟ್ ಚಿಕನ್ ಇದು. ಅರಶಿನ ಪೌಡರ್, ಉಪ್ಪು, ಲಿಂಬೆ ರಸ, ಗಾರ್ಲಿಕ್ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕೋಣ. ಸ್ವಲ್ಪ ಸೋಯಾ 1 ಚಮಚದಷ್ಟು. ಇದಕ್ಕೆ ಇವಾಗ ಚಿಕನ್ ಬೇಯ್ತಾ ಬಂದಿದೆ. ಇದಕ್ಕೆ ಕೂಡ 1 ಚಮಚದಷ್ಟು ಸೋಯಾ ಹಾಕಿದ್ದೀನಿ. ಆಮೇಲೆ ಇದಕ್ಕೆ ನಾನು ಸ್ವಲ್ಪ ಕಾರ್ನ್ಫ್ಲೋರ್ ನೀರು ಕೂಡ ಹಾಕ್ತೀನಿ, ಸ್ವಲ್ಪ ತಿಕ್ಕಾಗುತ್ತೆ ನೋಡಿ. 1 ಚಮಚದಷ್ಟು ಕಾರ್ನ್ಫ್ಲೋರ್ ತೊಗೊಂಡು ಅದನ್ನು ನೀರು ಮಾಡಿ ಇಟ್ಟಿದ್ದೀನಿ ಪಕ್ಕದಲ್ಲಿ, ಮತ್ತೆ ಹಾಕ್ತೀನಿ. ಸ್ವಲ್ಪ ಚಿಕನ್ ಬೆಂದ ಮೇಲೆ ಹಾಕೋಣ. ಕಾರ್ನ್ಫ್ಲೋರು ಹಾಗೂ ಪೆಪ್ಪರ್ ಪೌಡರ್, ನೆಕ್ಸ್ಟ್ ಲಿಂಬೆ ರಸ ಎಲ್ಲ ಲಾಸ್ಟಿಗೆ ಹಾಕೋಣ. ಚಿಕನ್ ಚೆನ್ನಾಗಿ ಬೇಯಲಿ. ಇವಾಗ ಇದರದೆಲ್ಲ ಸ್ಟಾಕ್, ಚಿಕನ್ ಸ್ಟಾಕ್ ಹೇಳ್ತೀವಿ ನೋಡಿ, ಅದೆಲ್ಲ ಬಿಡಬೇಕು ಸೂಪ್. ಈಗ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ, ಮತ್ತೆ ಫ್ರೈ ಮಾಡಿದರೆ ಆಯಿತು, ಯಾವಾಗ ಬೇಕು ಆವಾಗ. ಸಿಂಪಲ್ ರೆಸಿಪಿ, ಚೆನ್ನಾಗಾಗುತ್ತೆ, ಟ್ರೈ ಮಾಡಿ. ಬೇಕಿದ್ದರೆ ನೀರುಳ್ಳಿ ಎಲ್ಲ ನೀವು ಹಾಕ್ಬೋದು ಇದಕ್ಕೆ. ಸೂಪ್ ಇವಾಗ ಚೆನ್ನಾಗಿ ಚಿಕನ್ ಬೆಂದಿದೆ ನೋಡಿ. ಹೀಗೇ ನಿಮಗೆ ಬೇಕಿದ್ದರೂ ನೀವು ಕುಡಿಬೋದು. ಸ್ವಲ್ಪ ತಿಕ್ಕು ಮಾಡಿದರೆ ಹೊಟ್ಟೆ ಸ್ವಲ್ಪ ಫುಲ್ ಆಗುತ್ತೆ, ಖಾಲಿ ನೀವು ಸೂಪ್ ಕುಡಿಯೋದಾದರೆ. ಹಾಗಾಗಿ ಅದಕ್ಕೆ ಕಾರ್ನ್ಫ್ಲೋರ್ ಹಾಕೋದು. ಓಕೆ, ಕಾರ್ನ್ಫ್ಲೋರ್ ಹಾಕೋಣ, ಸ್ವಲ್ಪ ಪೆಪ್ಪರ್ ಪೌಡರ್, ಲಿಂಬೆ ರಸ. ಓಕೆ, ಇವಾಗ ಲಾಸ್ಟಿಗೆ ಒಳ್ಳೆ ಕುದಿ ಬಂದಮೇಲೆ ಗ್ಯಾಸ್ ಆಫ್ ಮಾಡಿ ಕೊತ್ತಂಬರಿ ಸೊಪ್ಪನ್ನು ಹಾಕೋಣ. ಓಕೆ, ಇವಾಗ ಫ್ರೈ ಮಾಡಲಿಕ್ಕೆ ಇಟ್ಟಿದ್ದೀನಿ. ಇದಕ್ಕೆ ಆಯಿಲ್ ಚೂರು ಕೂಡ ಹಾಕಲಿಲ್ಲ, ಆಲಿವ್ ಆಯಿಲ್ ಆವಾಗಲೇ ಹಾಕಿದ್ದಲ್ವಾ, ಹಾಗಾಗಿ ಎಕ್ಸ್ಟ್ರಾ ಆಯಿಲ್ ಹಾಕಲಿಲ್ಲ, ಸೀದಾ ಕಾವಲಿ ಮೇಲೆ ಹಾಕಿ ಬಿಟ್ಟಿದ್ದೀನಿ. ಇನ್ನು ಗ್ಯಾಸನ್ನು ಹೈ ಫ್ಲೇಮಲ್ಲೇ ಇಟ್ಟು ಫಸ್ಟಿಗೆ ಇದನ್ನು ಒಳ್ಳೆ ರೀತಿ ಫ್ರೈ ಮಾಡ್ತೀನಿ. ಆಮೇಲೆ ಲೋ ಫ್ಲೇಮಲ್ಲಿ ಇಟ್ಟು ಬೇಯಿಸಿದರೆ ಆಯಿತು. ಓಕೆ, ಇವಾಗ ಇದು ನೋಡಿ ಫ್ರೈ ಆಯ್ತಲ್ವಾ. ಈಗ ಗ್ಯಾಸನ್ನು ಸ್ಲೋವಲ್ಲಿಟ್ಟು ಇದನ್ನು ಸ್ವಲ್ಪ ಬೇಯಿಸೋಣ, ಮುಚ್ಚಿಡೋಣ.
ಓಕೆ, ಇವಾಗ ಇದಕ್ಕೆ ಒಂದು ಚಮಚದಷ್ಟು ನಾನಿಲ್ಲಿ ಟೊಮೆಟೊ ಕೆಚಪ್ ಸ್ವಲ್ಪ ಹಾಕ್ತಾ ಇದ್ದೀನಿ. ಇದು ಆಪ್ಷನಲ್, ಬೇಕಂತ ಇಲ್ಲ. ನನಗೆ ಸ್ವಲ್ಪ ಸಿಹಿ ಹಾಗೂ ಹುಳಿ ಆ ರೀತಿ ನಾನು ಮಾಡೋದ್ರಿಂದ ನಾನು ಅದನ್ನು ಹಾಕಿದ್ದೀನಿ. ಇಲ್ಲದಿದ್ದರೆ ನೀವು ಹಾಕಬೇಕಂತ ಇಲ್ಲ, ಇಷ್ಟನ್ನೇ ಮಾಡಿದರೆ ಆಯಿತು, ತುಂಬ ಚೆನ್ನಾಗಾಗುತ್ತೆ ಇದು. ನೋಡಿ ಎಷ್ಟು ಯಮ್ಮಿಯಾಗಿ ಕಾಣ್ತಾ ಉಂಟು ಇವಾಗ, ನೋಡಿದ್ರಲ್ಲ, ಸೂಪರಾಗುತ್ತೆ. ಇದಕ್ಕೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನು ಹಾಕೋಣ. Oilless chicken ready. Oilless ಅಂದರೆ ಸ್ವಲ್ಪ ಆಲಿವ್ ಆಯಿಲ್ ಹಾಕಿದ್ದೀನಿ ಅಷ್ಟೇ. ಓಕೆ, ಇನ್ನು ನೈಟ್ ಆಯಿತು, ಊಟ ಎಲ್ಲ ಆಗಿ ನಾಳೆ ಬೆಳಿಗ್ಗೆ ಏನಾಗುತ್ತೆ ನೋಡೋಣ. ಅಲಿಬಾಬಾ 420
420.
420
ಮತ್ತೆ 720 ಅದೆಂತ?
ಸ್ವಲ್ಪ ಜಾಸ್ತಿ ಅಂತೆ ಅವನಿಗೆ.
ಯಾರಪ್ಪ ಪೊಲಿ ಬಾಬಾ ಅಂದ್ರೆ?
ಅಲಿಬಾಬಾ. ಓಕೆ, ಮನೆಯಲ್ಲಿ ಪೂರಿ ಚಪಾತಿ ಎಲ್ಲ ಮಾಡುವಾಗ ಅಥವಾ ರೈಸ್ಗೆ ಕೂಡ ಆಗುತ್ತೆ. ಇದನ್ನು ನೀವು ಒಮ್ಮೆ ಟ್ರೈ ಮಾಡಿ. ಈ ರೀತಿ ಬಾಜಿ ರೆಸಿಪಿ ಚಾನಲಲ್ಲಿ ನಾನು ಹಾಕಿದ್ದೇನೆ ಇದರ ರೆಸಿಪಿಯನ್ನು. ಜಸ್ಟ್ ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಾಗುತ್ತೆ. ಅಥವಾ ಏನಾದರೂ ಇಲ್ಲ ಮನೆಯಲ್ಲಿ ಇವತ್ತು ಚಿಕನ್ ಮಟನ್ ಏನಾದರೂ ಸೈಡ್ ತಿನ್ನಲಿಕ್ಕಂತಾದರೆ ಈ ರೀತಿ ಆಲೂಗೆಡ್ಡೆ ಮಾಡಿ ನೀವು, ತುಂಬ ರುಚಿಯಾಗುತ್ತೆ. ಓಕೆ, ಈ ರೆಸಿಪಿ ಬೇಕಿದ್ದರೆ ನನ್ನ ರೆಸಿಪಿ ಚಾನಲಲ್ಲಿದೆ. ಅಜ್ಜಿಗೆ ತೆಳ್ಳಗೆ ಮಾಡೋದು ವಿಧಾನ.
ಹಾ ಹಾ ಹಾ.
ಓಕೆ, ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಫುಲ್ಲು ಮಕ್ಕಳೆಲ್ಲ ಸೇರಿ ಇವತ್ತು ಆಟ ಆಡ್ತಾ ಇದ್ವಿ. ಅವರು ಆಟ ಆಡಲಿ. ಇವತ್ತಿನ ವಿಡಿಯೋ ಇಷ್ಟ ಆಯ್ತು ಅಂತಂದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.
ಗಲೆ ಗಲೆ ಬೇಡ. ಏಯ್ ಅದೇ ಬಿತ್ತಲೆ ದಿಸ್ತಾರೆ ಬಜ್ಜು.